ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಅದರಂತೆ ನನ್ನನ್ನು ಕೈ ಹಿಡಿದು ಮುನ್ನಡೆಸ್ತಾ ಇದ್ದೀರಿ ತಾವು. ನನ್ನ ಧ್ವನಿ ನಿಲ್ಲದಂತೆ ನೋಡ್ಕೊತಾ ಇದ್ದೀರಿ. ಆ ಕಾರಣಕ್ಕಾಗಿ ಮೋದಿ ಬಗ್ಗೆ ನಾನು ಟೀಕಿಸಬಲ್ಲೆ, ಮೋದಿ ಅಪ್ಪನ್ನೂ ಟೀಕಿಸಬಲ್ಲೆ. I am least bother. So ಅದಕ್ಕೆ ಕಾರಣ ಏನು ಗೊತ್ತಾ? ತಾವು ತುಂಬುತ್ತಿರುವ ಶಕ್ತಿ, ತಮ್ಮ ಬೆಂಬಲ, ಅದು ಹಾಗೆ ಇರಲಿ. ಎಸ್, ಈ ಬೆಳಗ್ಗೆ ನಾನು ತಮ್ಮ ಎದುರು ಮಾತನಾಡುತ್ತಿರುವುದು ತುಂಬ ಮಹತ್ವದ ವಿಚಾರ. ಅದು ಮೋದಿ ಮ್ಯಾಜಿಕ್ ಅಂತ. ಈ ಮೋದಿ ಮ್ಯಾಜಿಕ್ಕು ಫೇಡ್ ಅವೇ ಆಗ್ತಾ ಇದೆಯಾ, ಮಾಯ ಆಗ್ತಿದೆಯಾ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಜನ ಈ ಪ್ರಶ್ನೆಯ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭಿಸಿದ್ದಾರೆ. ಈವನ್ ಬಿ ಜೆ ಪಿಯ ಒಳಗಡೆ ಒಂದು ಆತಂಕ ಇದೆ, ಮೋದಿ ಮ್ಯಾಜಿಕ್ ಮರೆಯಾಗ್ತಾ ಇದೆ, ಮೋದಿ ಮ್ಯಾಜಿಕ್ ಕಾಣ್ತಾ ಇಲ್ಲ ಈ ಬಾರಿ. ಸೊ ಮೋದಿ ಮ್ಯಾಜಿಕ್ ಮರೆಯಾದರೆ B J P will in a greater trouble, ಅನುಮಾನ ಬೇಕಾಗಿಲ್ಲ. ಯಾಕೆಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಮ್ಯಾಜಿಕ್ ಇತ್ತು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಮ್ಯಾಜಿಕ್ ಇತ್ತು. ಸೊ ಮೋದಿ ಹೆಸರನ್ನ ಹೇಳಿ ಯಾರೋ ಬೀದಿಯಲ್ಲಿ ಹೋಗೋರು ನಿಲ್ಲಿಸ್ಬೋದಾಗಿತ್ತು, ಮನುಷ್ಯರನ್ನೂ ನಿಲ್ಲಿಸ್ಬೇಕು ಅಂತಿರ್ಲಿಲ್ಲ, ಯಾವುದೋ ಪ್ರಾಣಿಗಳ ಹೆಸರು ಹೇಳಿನೂ ಮೋದಿ ಹೆಸರು ಹೇಳಿ ನಿಲ್ಲಿಸ್ಬೋದಾಗಿತ್ತು. ಅಂತಹ ವಾತಾವರಣ ಇದ್ದದ್ದು ಈಗ ಮೋದಿಯ ಮ್ಯಾಜಿಕ್ ಮಾಯಾ ಆಗ್ತಿದೆಯಾ ಅನ್ನೋ ಪ್ರಶ್ನೆ ನನಗೆ ಕಾಡ್ತಾ ಇದೆ. So as a political analyst, ರಾಜಕಾರಣವನ್ನು ಸುಮಾರು ಮೂರು ನಾಲ್ಕು ದಶಕದಿಂದ ಹತ್ತಿರದಿಂದ ನೋಡಿದವನಾಗಿ ಈ ಮೋದಿ ಮ್ಯಾಜಿಕ್ ಯಾಕೆ ಮಾಯಾ ಆಗ್ತಿದೆ ಅನ್ನೋದ್ರ ಬಗ್ಗೆ ನಾನು ಕೆಲವೊಂದು ಅಂಶಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. Why it is happening? Modi ಮ್ಯಾಜಿಕ್ಕನ್ನು ಅದು ಮಾಯ ಆಗ್ತಿದೆ ಅನ್ನೋದು ಗುರುತಿಸುವ ಬಗೆ ಯಾವುದು? How to how to find it out? ನಿಜವಾಗಿ ಮಾಯ ಆಗ್ತಿದೆಯಾ? ಅದಕ್ಕೆ ನಾನು ಕೆಲವು ಅಂಶಗಳನ್ನು ಇಟ್ಕೊಂಡಿದ್ದೀನಿ, ಅದು ಕಾಣ್ತಾ ಇದ್ದು ಹೇಗೆ ಅಂತ. Yes, will start ನಾವು. ಸೊ ಸುಮಾರು ಒಂದು ಹತ್ತು ಪಾಯಿಂಟ್ಗಳಿವೆ ನನಗೆ. ಸಾಧ್ಯ ಆದಷ್ಟು ಈ ಪಾಯಿಂಟ್ಗಳನ್ನು ತಮಗೆ ಇಳಿಸ್ ವಿವರಿಸ್ತಾ ಹೋಗ್ತೀನಿ. First thing is, Modi magic ಮರೆಯಾಗಿದೆ ಅನ್ನೋದಕ್ಕೆ ನಾವು ನೋಡಬೇಕಾದ್ದು ಮತದಾರರ ನಿರಾಸಕ್ತಿ ಅಂತ. ಸೊ ಕಳೆದ ಚುನಾವಣೆಗೆ ಹೋಲಿಸಿದ್ರೆ ಈವರೆಗೆ ಏನು ಒಂದು ಚುನಾವಣೆ ನಡೆದಿದೆ, ನಾಲ್ಕು ಹಂತ. ಸೊ ಈ ನಾಲ್ಕು ಹಂತ ಚುನಾವಣೆಯಲ್ಲಿ ಬಹುಮಟ್ಟಿಗೆ you see more than three hundred seventy ಏನಿದೆ ಸೀಟ್ಗಳಿಗೆ ಮತದಾನ ಆಗ್ಬಿಟ್ಟಿದೆ, ಇನ್ನು ಹಂಡ್ರೆಡ್ ಅಂಡ್ ಆಡ್ ಆಗಬೇಕು. ಸೊ ಇಲ್ಲಿ ಇದುವರೆಗೆ ಸುಮಾರು ಪ್ರತಿಶತ ಮೂರರಷ್ಟು ಮತದಾನ ಏನಿದೆ ಕಡಿಮೆ ಆಗಿದೆ. ಸಿಟಿಗಳಲ್ಲಿ ಹೋಲಿಸಿದ್ರೆ ಇನ್ನೂ ಕಡಿಮೆ ಆಗಿದೆ. ಅಂದ್ರೆ ಜನ ಮತ ಹಾಕುವುದರ ಬಗ್ಗೆ ಆಸಕ್ತಿಯನ್ನ ಕಳೆದುಕೊಂಡಿದ್ದಾರೆ. Three percent is not a small thing sir, it is not a small thing. ಹಾಗಿದ್ರೆ ಯಾಕೆ ಆಸಕ್ತಿ ಕಳ್ಕೊಂಡಿದೆ? ಸೊ ಒಂದು, ಮೋದಿ ಸರ್ಕಾರದ ಬಗೆಗಿನ ಭ್ರಮ ನಿರಸನ. ಮೋದಿ ಮತ್ತೆ ಬರಬೇಕು ಅನ್ನುವ ಒತ್ತಡ ಇದ್ರೆ ಎಲ್ಲ ಕೆಲಸವನ್ನ ಬಿಟ್ಟು ಜನ ಓಟ್ ಹಾಕ್ತಿದ್ರು. ಜನರಿಗೆ ಆ ಒತ್ತಡ ಇಲ್ಲ, ಮೋದಿ ಬಂದ್ರು ಅಷ್ಟೇ, ಯಾರು ಬಂದ್ರು ಅಷ್ಟೇ ಅನ್ನೋದು ಒಂದು ಭ್ರಮ ನಿರಸನ. ಅಂದ್ರೆ ಬಹಳ ನಂಬಿಟ್ಟಿರ್ತೀವಿ ನೋಡಿ ನಾವು, ಅವರು ಸುಳ್ಳು ಹೇಳ್ತಾರೆ ಅಂತ ತಕ್ಷಣ ಆಘಾತ ಆಗುತ್ತೆ. ನಂಬಿದವರು ಕೈ ಕೊಟ್ರೆ ಆಘಾತ ಆಗುತ್ತೆ. ಯಾಕಾಗತ್ತೆ ಗೊತ್ತಾ? ಒಂದು, ಇವ್ರು ನಂಬಿಸಿ ಮೋಸ ಮಾಡಿದ್ರು ಅನ್ನೋದಕ್ಕಿಂತ ನಾವಿಂಥವ್ರು ನಂಬಿ ಮೋಸ ಹೋದ್ವಲ್ಲ ಅಂತ ಒಂದು ಮನಸ್ಥಿತಿ ಭಾರತೀಯ ಮತದಾರರಿಗೆ ಬಂದಾಗ ಕಾಣುತ್ತೆ. ಅದರಿಂದ ಮನೆಯಿಂದ ಹೊರಗಡೆ ಬಂದಿಲ್ಲ. ತ್ರೀ ಪರ್ಸೆಂಟ್, ಮೂರು ಪರ್ಸೆಂಟ್ ಮತ ಮತದಾನ ಕಡಿಮೆ ಆಗಿದೆ. It shows one of the Modi magic ಮಾಯ ಆಗ್ತಾ ಇದೆ ಅಂತ. ಇದ್ರ ಒಳಗಡೆ ಇನ್ನೊಂದು ಗೊತ್ತಾ, ನಾನು ಈ ಬಗ್ಗೆ ಮಾತನಾಡಿದೆ ಎರಡು ಮೂರು ದಿವಸದಿಂದ, ನೀವು ಸೀರಿಯಸ್ ಆಗಿ ತಗೊಂಡ್ರೋ ಇಲ್ಲೋ ಗೊತ್ತಿಲ್ಲ. ಬಿಜೆಪಿ ಕಾರ್ಯಕರ್ತರ ಮೌನ ಅಂತ. ಅದಕ್ಕೆ ನಾನು ಕೆಲವು ಆರ್ ಎಸ್ ಎಸ್ ವಾದಿಗಳು, ಆರ್ ಎಸ್ ಎಸ್ ಕಾರ್ಯಕರ್ತರ ಮಾತನಾಡಿದಾಗ ಅವರು ಹೇಳಿದ್ದು, ಅದ್ರ ಜೊತೆಗೆ ನಾನು ನಮ್ಮ ಹ್ಯಾಂಗ್ ಪೊಂಗುಲಿ ಇದಲ್ಲ ಚಕ್ರವರ್ತಿ ಸೂಲಿಬೆಲೆ ಅವರ ಕೊನೆಯ ಮಾತು ಅದನ್ನು ಕೂಡ ನಾನು ಕೋಟ್ ಮಾಡಿದ್ದೆ. ಅವರು ಕಾಂಗ್ರೆಸ್ಸನ್ನು ಹೊಗಳಿದ್ರು, ಎಲ್ಲ ಮಾಡಿದ್ರು. ಅದರ ಪ್ರಕಾರ ಏನು ಅಂದರೆ there is a fight between R S S and Modi, ಅದು ಕಾರಣ ಇರ್ಬೋದು. ಸೊ ಕಾರ್ಯಕರ್ತರು ಕೆಲಸ ಮಾಡಿಲ್ಲ, ಮನೆ ಮನೆಗೆ ಹೋಗಿಲ್ಲ. ಅವರಲ್ಲಿರೋ ಸಮಸ್ಯೆ ಏನು ಗೊತ್ತಾ ಆರ್ ಎಸ್ ಎಸ್ ಕಾರ್ಯಕರ್ತರಿಗೆ? ಅವರು ವೋಟ್ ಕೇಳಬೇಕು ಅಂದರೆ ಈ ಬೇರೆ ಬೇರೆ ಪಕ್ಷಗಳಿಂದ ಇತ್ತೀಚೆಗೆ ಬಿ ಜೆ ಪಿ ಬಂದಂಥ ಕರೆಕ್ಟ್ ನಾಯಕರುಗಳಿದಾರಲ್ಲ, ಅವ್ರ ಪರವಾಗಿ ಮತ ಕೇಳೋದು ಹೇಗೆ ಅಂತ ಮುಜುಗರ ಆಗಿ ಕೂಡ ಅವ್ರಿಗೆ. ಯಾಕೆಂದರೆ ಅವ್ರು ಏನೇ ಇರಲಿ, what ever ಈ ಆರ್ ಎಸ್ ಎಸ್ ಕಾರ್ಯಕರ್ತರು ಅವರು ಯಾವುದೋ ಅವ್ರದ್ದು ಒಂದು ಸಿದ್ಧಾಂತ, ನಾವೊಂದು ವಿರೋಧ ಮಾಡ್ತೀವಿ ಅದು ಬೇರೆ. ಆ ಸಿದ್ಧಾಂತಕ್ಕೆ ವಿರೋಧವಾದವರ ಪರವಾಗಿ ಮತ ಕೇಳುವ ಸ್ಥಿತಿ ಇದೆಯಲ್ಲ, ಅದು ಬಹಳ ಕಷ್ಟ ಅವರಿಗೆ. ಆ ಕಾರಣಕ್ಕಾಗಿ ಈ ಸಲ ಹೊರಗಡೆನೆ ಬಂದಿಲ್ಲ ಆರ್ ಎಸ್ ಎಸ್ ಕಾರ್ಯಕರ್ತರು. ಸೊ ಆರ್ ಎಸ್ ಎಸ್ ಕಾರ್ಯಕರ್ತರು ಈ ಹೊರಗಡೆ ಬರೆದಿರುವುದು ಕೂಡ ಮೋದಿ ಮ್ಯಾಜಿಕ್ ಏನಿದೆ ಅದು ಮಾಯ ಆಗುತ್ತಿರುವ ಲಕ್ಷಣ. In the second important point, Kejriwal issue.
ಕೇಜ್ರಿವಾಲ್ ಕಳ್ಳ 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 ಅಂತ ಹೇಳ್ತಾ ಬಂದು, that's Modi and ಅವ್ರ ಗ್ಯಾಂಗಿನ ಅಪ್ರೋಚ್ ಏನು ಗೊತ್ತಾ? ಸತತವಾಗಿ ಇನ್ನೊಬ್ಬರನ್ನ ಕಳ್ಳ ಭ್ರಷ್ಟ ಅಂತ ಹೇಳ್ತಾ ಹೋಗೋದು. ಆ ಮೂಲಕ ನಾನು ಭ್ರಷ್ಟನಲ್ಲ ಅಂತ, ಈ ದೇಶದಲ್ಲಿ ಇರುವವರೆಲ್ಲ ಭ್ರಷ್ಟರು, ಮೂರ್ಖರು, ಅಯೋಗ್ಯರು, ನಾನು ಮಾತ್ರ ಅಲ್ಲ, ನಾನು ಅಪ್ಪಟ ಪ್ರಾಮಾಣಿಕ, ಈ ರೀತಿಯ ಪ್ರಚಾರ ಮಾಡ್ತಾ ಬರೋದು. ಆದರೆ ಯಾವಾಗ ಕೇಜ್ರಿವಾಲ್ಗೆ ಮಧ್ಯಂತರ ಆದೇಶ ಬಂತಲ್ಲ, ಅದು ಬೇರೆ ರೀತಿ ಪರಿಣಾಮವನ್ನ ಭಾರತೀಯ ಮತದಾರರ ಮೇಲೆ ಬೀರ್ತು ಅಂತ ಒಂದು ಬಹಳ ಸ್ಪಷ್ಟವಾಗಿ, ನಾನು ಬಹಳಷ್ಟು ಜನ B J P R S S ಕಾರ್ಯಕರ್ತರು ಮಾತಾಡಿದ್ದೀನಿ, ಅವರಿಗೆಲ್ಲ ಅನ್ಸೋದೇನೆಂದ್ರೆ ಕೇಜ್ರಿವಾಲ್ ಅವ್ರನ್ನ ಟಾರ್ಗೆಟ್ ಮಾಡಲಾಗ್ತಿದೆ, ಅದು ಅನಿಸೋದಕ್ಕೆ ಪ್ರಾರಂಭ ಆಗ್ಬಿಟ್ಟಿತ್ತು. ಯಾಕೆಂದ್ರೆ ಕೇವಲ ಒಂದು ನೂರು ಕೋಟಿ ರೂಪಾಯಿ ಹೊಡೆದಿದ್ದಾನೆ ಅಂತ ಅಂತ ಒಂದು ಆರೋಪ ಮಾಡ್ಬೋದು ಅಲ್ವಾ? ನೂರು ಕೋಟಿ ಹೊಡೆದ್ನ ಬಿಟ್ಟು ನನಗೆ ಗೊತ್ತಿಲ್ಲ, ನೀವು ಸಾವಿರಾರು ಕೋಟಿ ಹೊಡ್ಕೊಂಡವ್ರು ಹಿಂಗಂದ್ರೆ ಹೇಗೆ ಅಂತ ಜನ ಮಾತಾಡ್ತಾರಲ್ವ. ಈ ಎಲೆಕ್ಟ್ರಲ್ ಬಾಂಡ್ ಬಂತು ನೋಡಿ, ಅದು ಬಂದ ಮೇಲೆ ಬಿ ಜೆ ಪಿಗೆ ಆ ಎಲೆಕ್ಟ್ರಲ್ ಬಾಂಡ್ ಬಂದಿದ್ದೇ ಸುಮಾರು ಹದಿನಾರು ಸಾವಿರ ಕೋಟಿ ಅಲ್ವಾ? ಸೊ ನೀವು ಹದಿನಾರು ಸಾವಿರ ಕೋಟಿ ಪಾರ್ಟಿ ಫಂಡ್ ಎತ್ತ ಹಾಕೊಂಡು, ಈ ಏನೋ ಆಮ್ ಆದ್ಮಿ ಏನೋ ನೂರು ತಗೊಂಡೋ ಐವತ್ತು ತಗೊಂಡೋ ಗೊತ್ತಿಲ್ಲ. ಸೊ ಅದು ಹೊರಗೆ ಬಂದ ತಕ್ಷಣ ಅವ್ರ ಮನಸ್ಥಿತಿಗೆ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ is, ಅಂದರೆ ಚುನಾವಣಾ ಪ್ರಚಾರ ಮಾಡುವುದು ಅವ್ರ ಹಕ್ಕು ಅನ್ನೋ ರೀತಿ ಮಾತಾಡ್ತಾ ಮಧ್ಯಂತರಕ್ಕೂ ಅದು ಒಂದು ಬಿಗ್ ಇದು ಅಂತ ಅನ್ಸುತ್ತೆ. That is second important point. Third one is Modi ಎಪ್ಪತ್ತೈದು ವರ್ಷ ಆಯಿತು, ಅವರು ಉಳಿತಾರ ಇಲ್ಲೋ ಅನ್ನೋ ಚರ್ಚೆ ದೇಶದಲ್ಲಿ ಪ್ರಾರಂಭ ಆಗಿದೆ. ಆ ಚರ್ಚೆಯನ್ನು ಹುಟ್ಟಾಕ್ದವರು ಕೂಡ ಅರವಿಂದ್ ಕೇಜ್ರಿವಾಲ್ ಅವರು. ಸೊ ಎಪ್ಪತ್ತೈದಕ್ಕೆ ರಾಜಕೀಯ ನಿವೃತ್ತಿ ಅಂತ ಹೇಳಿ ಅಡ್ವಾಣಿ ಅಂತವ್ರನ್ನ, ಮುರಳಿ ಮನೋಹರ್ ಜೋಶಿ ಅವನ್ನ ಎಲ್ಲರನ್ನೂ ಮನೆ ಕಳಿಸಿದ್ರಲ್ಲ, ಈ ಅಣ್ಣನಿಗೆ, ಮೋದಿ ಅಣ್ಣನಿಗೆ ಈಗ ಬಂತಲ್ಲ, ಈಗ ಒಂದು ವರ್ಷದಲ್ಲಿ ಎಪ್ಪತ್ತೈದು ಆಗುತ್ತೆ, ಬಿಟ್ಟು ಹೋಗ್ತಾರೋ ಇಲ್ಲೋ ಅಣ್ಣ? ಸೊ ಅಣ್ಣ ಬಿಟ್ಟು ಹೋಗ್ತಾರ ಇಲ್ಲ ಅಂತ ಜನ ಚರ್ಚೆ ಮಾಡೋ ಹೊತ್ತಿಗೆ ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್ ಯಾರು ಅಂತ ಚರ್ಚೆ ಪ್ರಾರಂಭ ಆಗಿ ಅಮಿತ್ ಶಾ ನಾನೇ ಅಂತ ಒಳಗಡೆ ಸಂತೋಷ ಪಡ್ತಾ, ಯೋಗಿ ಆದಿತ್ಯನಾಥ್ ಅವರು ತಾವ್ಯಾಕೆ ಆಗ್ಬಾರ್ದು ಅಂತ ಎಲ್ಲ ಗಲೀಜು ಗ್ರಾಚಾರ. ಅವಾಗೆಲ್ಲ ಮೋದಿಯವರೇ ಇರ್ತಾರೆ ಅಂತ ಅಮಿತ್ ಶಾ ಹೇಳೋದಕ್ಕಾಯ್ತು. ಸೊ ಈ ಒಂದು ಲಾ ಏನಿದೆ, ಮೋದಿಯವರಿಗೆ ಎಕ್ಸೆಪ್ಷನ್, ಎಪ್ಪತ್ತೈದು ಆದ ನಂತರ ಇರ್ಬೋದು, ಮುಂದಿನ ಎಲೆಕ್ಷನ್ನಲ್ಲೂ ಅವರೇ ಲೀಡ್ ಅಂತ ಹೇಳ್ಬಿಟ್ಟು ಎಂಬತ್ತಾಗ್ಲಿ ನೂರಾಗ್ಲಿ ಮೋದಿನೇ ಅನ್ನೋ ರೀತಿಯ ವಾತಾವರಣ ಸೃಷ್ಟಿ ಮಾಡೋದು. ಇದೆಲ್ಲ ಎಸ್ ಮೋದಿ ನಡವಳಿಕೆಗೂ ಆಡುತ್ತಿರುವ ಮಾತಿಗೂ ವ್ಯತ್ಯಾಸ ಅನ್ನೋದು ಜನರಿಗೆ ಅನ್ಸೋ ಪ್ರಾರಂಭ ಆಯಿತು. ಸೊ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ನಾನು ಈಗ ಹೇಳ್ತಾ ಇರೋದು ಪಾಯಿಂಟ್ ನಂಬರ್ ಫೋರ್, ಇದು ಬಹಳ ಮಹತ್ವದ್ದು. ನೀವು ಗಮನಿಸಿರ್ಬೋದು, ಈ ಚುನಾವಣೆ ಶುರುವಾದ ಮೇಲೆ ಮೊದಲ ಹಂತ ಮುಗಿದ ಮೇಲೆ ಸ್ಟಾಕ್ ಮಾರ್ಕೆಟ್ ಬೀಳೋಕೆ ಪ್ರಾರಂಭ ಆಯಿತು. It's a most important indication, please please ತಾವು ಇದನ್ನ ಮರಿಕೂಡದು. ಸ್ಟಾಕ್ ಮಾರ್ಕೆಟ್ ನಾಲ್ಕನೇ ಹಂತ ಬರೋವರೆಗೂ ಬೆಳಗ್ಗೆ ಬಿತ್ತು, ನಂತರ ಸ್ವಲ್ಪ ಚೇತರಿಸ್ಕೊಳ್ತಾ ಮಾರ್ಕೆಟ್ ಮಾರ್ಕೆಟ್ ಬಿತ್ತು. ವೈ?
ಯಾರು ಬಂಡವಾಳ ಹೂಡಿಕೆದಾರರಿದ್ದಾರೆ ಅವ್ರಿಗೊಂದು ಶಾಕ್ ಆಗಿದೆ. ಏನು ಅಂದರೆ, ಅವರೆಲ್ಲ ಅಂದ್ಕೊಂಡಿದ್ದು ಮೋದಿಯವರು ತಿರುಗಿ ಪ್ರಧಾನಿ ಆಗ್ತಾರೆ, ಬಿ ಜೆ ಪಿ ಸರ್ಕಾರನೇ ಬರುತ್ತೆ ಅಂತ. ಅದು ಸುಳ್ಳು ಅಂತ ಅನ್ಸಿದ ತಕ್ಷಣ, ಅಂದರೆ ಏನು ನಿರೀಕ್ಷೆ ಮಾಡಿತ್ತು ಮಾರುಕಟ್ಟೆ, ಆ ನಿರೀಕ್ಷೆ ಈಡೇರಲ್ಲ ಅನ್ನುವ ಕಾರಣಕ್ಕಾಗಿ ಜನ ಬಂಡವಾಳವನ್ನು ಹೂಡುವುದಕ್ಕೆ ಹೆದರಿಕೆ ಶುರು ಮಾಡಿದ್ರು. ಶಾಕ್ ಪರ್ಚೇಸ್ ಅಂಡ್ ಸೇಲ್ ಏನಿದೆ ಅದರ ಪರಿಣಾಮ ಏನಾಯಿತು ಅಂದರೆ ಜನ ಮಾರುಕಟ್ಟೆಗೆ ಬರೋದಕ್ಕೆ ಹಿಂಜರಿಯತೊಡಗಿದ್ರು. ಯಾಕೆಂದರೆ ಸರ್ಕಾರ ಬದಲಾಗಬಹುದು, ನಾವು ಅಂದುಕೊಂಡ ಹಾಗೆ ಬಿ ಜೆ ಪಿ ಸರ್ಕಾರ ಬರದೇ ಇರ್ಬೋದು, ನಾವು ಅಂದುಕೊಂಡ ಹಾಗೆ ಮೋದಿಯವರು ಮತ್ತೆ ಪ್ರಧಾನಿ ಆಗದಿರ್ಬೋದು. ಈ ಆತಂಕ ಷೇರು ಮಾರುಕಟ್ಟೆ ಒಳಗೆ ಕಾಣಕ್ಕೆ ಪ್ರಾರಂಭ ಆಯಿತು. ಕಂಟಿನ್ಯೂಸ್ ಫೋರ್ ಡೇಸ್ ಶೇರ್ ಮಾರುಕಟ್ಟೆ ಡಗ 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 ಅಂತ ಬೀಳಕ್ಕೆ ಶುರು. ಅಂದರೆ this is the first indication. ನಮ್ಮ ಉದ್ಯಮಿಗಳು ಯಾರು ಸಣ್ಣ ಪುಟ್ಟ ಮಾರುಕಟ್ಟೆ ಇವ್ರು ಯಾರಿದ್ದಾರೆ ಅವ್ರಿಗೆ ಸತ್ಯ ಬೇಗ ಗೊತ್ತಾಗುತ್ತೆ. ಅವ್ರಿಗೆ ಅನ್ಸೋಕ್ ಶುರುವಾಯಿತು, ಈ ಚುನಾವಣೆ ಅಷ್ಟು ಸುಲಭವಾಗಿಲ್ಲ, ಮೋದಿ ವಾಪಸ್ ಬರುವುದು ಬಂದೇ ಬರ್ತಾರೆ ಅಂತ ಹೇಳೋದಕ್ಕಾಗಲ್ಲ ಅನ್ಸೋಕ್ ಪ್ರಾರಂಭ ಆಯಿತು. Now come to the point number five. ನಾವು that that is Prajwal Revanna ಪ್ರಕರಣ. ಇಂಥ ಎರಡು ಮೂರು ಪ್ರಕರಣಗಳಿವೆ. ಪ್ರಜ್ವಲ್ ರೇವಣ್ಣ ಪ್ರಕರಣ ಒಂದು, ನಂತರ ಅವನು ಆ ಕುಸ್ತಿ ಮಹಿಳಾ ಪಟುಗಳಿಗೆ ಕೊಡಬಾರದ ಹಿಂಸೆ ಕೊಟ್ಟು ಲೈಂಗಿಕ ಇದನ್ನು ಮಾಡಿಬಿಟ್ಟು ಅವನ ಮಗನಿಗೆ ಟಿಕೆಟ್ ಕೊಟ್ಬಿಟ್ಟು ಎಲ್ಲ ಮಾಡಿದ್ದೆಲ್ಲ ಇದೆಯಲ್ಲ, ಇದು ಬಿ ಜೆ ಪಿಯ ಮಹಿಳಾ ಪರವಾದ ಒಂದು ಮನಸ್ಥಿತಿ ಇದೆ ಅಂತ ನಂಬಿದ್ರಲ್ಲ, ಅವರಿಗೆ ಭ್ರಮನಿಸೋಣ ಮಾಡಿದ್ದು. ಇವರು ಮಹಿಳೆಯರ ಪರವಾಗಿಲ್ಲ, ಬಾಯಲ್ಲಿ ಮಾತ್ರ ಅಕ್ಕಂದಿರೇ ತಾಯಂದಿರೇ ಅಕ್ಕಂದಿರೇ ತಾಯಂದಿರೇ, ಅಕ್ಕಂದಿರಿಗೆ ತಾಯಂದಿರಿಗೆ ಪ್ರತ್ಯೇಕ ಸ್ಥಳ. ಅವ್ರ ಸಭೆಗಳಲ್ಲಿ ನೀವು ನೋಡಿದ್ರೆಲ್ಲ ಗೊತ್ತಿಲ್ಲ, ಅಕ್ಕಂದಿರು ತಾಯಂದಿರು ಸಪರೇಟ್ ಕೂರಿಸೋದು, ಹತ್ರ ಕುತ್ಕೋಬಾರ್ದು, ಮಹಿಳೆಯರಪ್ಪ ಗೌರವ ಅಂತ. ಗೌರವ ಅಲ್ಲ ಸ್ವಾಮಿ, ಮಹಿಳೆಯರ ಪಕ್ಕ ಕೂತ್ಕೊಂಡ್ರೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ ಅವರಿಗೆ. ಅವರಿಗೆ ಎಷ್ಟ ನಾಲಾಯಕ ಜನಗಳು ಅಂದ್ರೆ ಅವ್ರಿಗೆ ಇನ್ನೇನೋ ಮಾಡ್ಬೇಕು ಅನ್ಸುತ್ತೆ. ಅಕ್ಕಪಕ್ಕದಿಂದ ಮಹಿಳೆಯರು ಕೂತ್ಕೊಂಡ್ರೆ ಅವ್ರ ಜೊತೆ ಗೌರವದಿಂದ ಕೂತ್ಕೊಳ್ಳೋಕ್ಕೂ ಯೋಗ್ಯತೆ ಇಲ್ಲದಿದ್ರೆ ಇರೋದ್ರಿಂದ ಮಹಿಳೆಯರು ಪಕ್ಕ ಕೆಲವು ಕೂಡಿಸೋ ಜನ. ಅದು ಮಹಿಳೆಯರಿಗೆ ಗೊತ್ತಾಗ ಪ್ರಾರಂಭ ಆಯಿತು. ಹೇಗೆ ಪ್ರಜ್ವಲ್ ರೇವಣ್ಣನಂಥವ್ರನ್ನ ಇವರು ಸಂರಕ್ಷಣೆ ಮಾಡ್ತಿದ್ದಾರೆ, ಹೇಗೆ ಬ್ರಿಜ್ ಭೂಷಣ್ ಸಿಂಗ್ ಅಂತವ್ರು ಸಂರಕ್ಷಣೆ ಮಾಡ್ತಿದ್ದಾರೆ, ಯಾರ್ಯಾರು ಮಹಿಳೆಯ ಅತ್ಯಾಚಾರಿಗಳಿದಾರೋ ಅವ್ರನ್ನೆಲ್ಲ ಇವರು ಸಂರಕ್ಷಣೆ ಮಾಡ್ತಿದ್ದಾರೆ ಅನ್ನುವ ಅರಿವು ಏನಿದೆ ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಬಂದಿದೆ ಅಂತ ಸ್ಟಿಲ್ I don't say. ಮಹಿಳೆಯರೆಲ್ಲ, ಮಹಿಳೆಯರು ಮೋದಿ ಪರವಾದವ್ರು ಬಹಳ ಪೂಜೆ ಮಾಡೋರು ಇದ್ದಾರೆ, ಅವ್ರಿಗಿನ್ನೂ ಅನುಭವ ಆಗಿಲ್ಲ, ಅಷ್ಟೇ. ಅನುಭವ ಆದ್ಮೇಲೆ ಸರಿ ಆಗ್ತಾರೆ ಅಲ್ವಾ? ಸೊ ಅದು ಬಹಳ ಮುಖ್ಯವಾದ್ದು ಅನ್ನೋದು. ಸೊ ಇನ್ನು ಇನ್ನು ಆದಮೇಲೆ ಕೆಲವು ಮೂರ್ನಾಲ್ಕು ರಾಜ್ಯಗಳಲ್ಲಾದ ಬದಲಾವಣೆ ಏನಿದೆ ಅದು ಮೋದಿ ಮ್ಯಾಜಿಕ್ ಏನಿದೆ ಅದು ವರ್ಕ್ ಆಗದಿರೋ ಹಾಗೆ ಮಾಡಿದೆ, ತೋರಿಸ್ತಾ ಇದೆ. First will take Haryana and Bihar. ಹರಿಯಾಣದಲ್ಲಿ ಮೂವರು ಪಕ್ಷೇತರ ಶಾಸಕರು ಬಿಜೆಪಿಗೆ ಕೊಟ್ಟ ಬೆಂಬಲವನ್ನು ವಾಪಸ್ ತಗೊಂಡು ಕಾಂಗ್ರೆಸ್ಸಿಗೆ ಹೋದ್ರು. ಯಾಕೆ ಹೋದ್ರು?
ಬಿ ಜೆ ಪಿ ಮತ್ತೆ ಅಧಿಕಾರಕ್ಕೆ ಬರೋದು ಕಷ್ಟ. These are the small small indications sir, these are the indications. So ಅದರಿಂದ ಹರಿಯಾಣದಲ್ಲಿ ಎಸ್ ಅಲ್ಲಿ ಪರಿಸ್ಥಿತಿ ಸಲ ಬದಲಾಗುತ್ತೆ. ಇನ್ನು ಬಿಹಾರಕ್ಕೆ ಬನ್ನಿ. ಬಿಹಾರದಲ್ಲಿ ನಲವತ್ತು ಸೀಟ್ಗಳಿವೆ. ಕಳೆದ ಚುನಾವಣೆಯಲ್ಲಿ ಮೂವತ್ತೊಂಬತ್ತು ಸ್ಥಾನಗಳನ್ನು ಗೆದ್ದಿದ್ದರು ಇವರು. Now the situation has changed ಬಿಹಾರದಲ್ಲಿ. ಒಂದು, ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರೇನಿದ್ದಾರೆ, ಅವರು ಉಲ್ಟಾ ಮಾಮ ಅಂತ ಕರೆಯೋ ಲೆವೆಲ್ ಬಂದಿದೆ. ಮತ್ತು ಅದರ ಜೊತೆಗೆ Tejashwi Yadav becoming more and more popular leader. ಅವರ ಇಶ್ಯೂಗಳನ್ನು ಅವರು ಸಿಲೆಕ್ಟ್ ಮಾಡುವ ರೀತಿ, ಪ್ರೆಸೆಂಟ್ ಮಾಡುವ ರೀತಿ, ಅದು ಇಡೀ ಅಲ್ಲಿಯ ವಾತಾವರಣವನ್ನು ಬದಲು ಮಾಡ್ತಾ ಇದೆ. Will the next emerging leader ಅಂತ ಬಿಹಾರಿಗಳು ಅನ್ಕೋತಿದ್ದಾರೆ. ಯಾಕೆಂದ್ರೆ ನಿತೀಶ್ ಬಾಬುದು ಆಯ್ತು, ವಯಸ್ಸಾಯ್ತು, ಇನ್ನೊಂದಾಯ್ತು ಅಂತ ಜನರಿಗೆ ಅನಿಸ್ಬೇಕಾದ್ರೆ ಹೊಸ ನಾಯಕತ್ವ, ಆ ಹೊಸ ನಾಯಕತ್ವವನ್ನು ಅವರು ತೇಜಸ್ವಿ ಯಾದವ್ ಹತ್ರ ನೋಡ್ತಿದ್ದಾರೆ. ತೇಜಸ್ವಿ ಯಾದವ್ ಒಂದೊಂದು ಸಭೆಗೆ ಲಕ್ಷಾಂತರ ಲಕ್ಷಾಂತರ ಜನ ಬರ್ತಿದ್ದಾರೆ. ಸೊ ಈ ತೇಜಸ್ವಿ ಯಾದವ್ ನಾಯಕರಾಗಿ ಎಮರ್ಜ್ ಆಗ್ತಿರೋದ್ರಿಂದ ಈ ಬಾರಿ ಅಂತೂ ಮೂವತ್ತೊಂಬತ್ತು ಸೀಟ್ ಬರಲ್ಲ. ಅಕಾರ್ಡಿಂಗ್ ಟು ಸಮ್ ಇವರು ಇಪ್ಪತ್ತು ಸೀಟ್ವರೆಗೆ ಬರ್ಬೋದು ಅಂತ, ಅಲ್ಲ ಹತ್ತು ಕಳ್ಕೊತಾರೆ. ಇನ್ನು ಮಹಾರಾಷ್ಟ್ರ, ಮಹಾರಾಷ್ಟ್ರದ ಸ್ಥಿತಿ ಇನ್ನೂ ಹಾರಿಬಲ್ ಮಾಡಿಬಿಟ್ಟು ಕಿಚಡಿ ಪಚಡಿ ಮಾಡಿಬಿಟ್ಟು, ಸೊ ಅಲ್ಲಿಂದ ಬರ್ತಾ ಇರುವ ವರದಿ ಪ್ರಕಾರ ಒಂದು ಸಿಂಪತಿ ವೇವ್ ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ ಪರವಾಗಿ ಮಹಾರಾಷ್ಟ್ರದಲ್ಲಿ ಕಾಣ್ತಾ ಇದೆ ಅಂತ. ಸಿಂಪತಿ ಅನ್ನೋದಿದೆ ಇಂಡಿಯಾದಲ್ಲಿ. ಪಾಪ ಏನ್ರಿ ಪಾಪ, ನಾವೆಲ್ಲ ಒಂಥರ ಇಂಡಿಯಾದ ಜನ, ನಮ್ಮ ಮನಸ್ಥಿತಿ ಬೇರೆ ನೋಡಿ, ಹಿರಿಯರ ಜನ ನೋಡ್ಕೋಬೇಕು, ಹಂಗೆ ಮಾಡಿದ್ವಿ ಏನ್ರಿ ಹಿಂಗೆ ಮಾಡ್ಬೋದಾ, ಪಾಪ ಶರದ್ ಪವಾರ್ ಇಷ್ಟೇ ಇಲ್ಲ, ಉದ್ಧವ್ ಠಾಕ್ರೆ ಪಾಪ ಅವ್ರು ಇವ್ರ ಮಗ, ಬಾಬಾ ಸಾಹೇಬ ಇವ್ರ ಸಹ ಮಗ ಅವನು, ಅವನಿಗೆ ಈ ಸ್ಥಿತಿ ತಂದ್ಬಿಟ್ರಲ್ಲ ಬಾಳಾಸಾಹೇಬ್ ಠಾಕ್ರೆ ಮಗನಿಗೆ. ಈ ರೀತಿಯ ಸಿಂಪತಿ ವೇವ್ ಮಹಾರಾಷ್ಟ್ರದಲ್ಲಿ ಏನಿದೆ ಅದು ಬಿಜೆಪಿಯನ್ನು ಒಂದು ಸೀರಿಯಸ್ ಆದ ಸ್ಥಿತಿಗೆ ತಂದಿದೆ ಅನ್ನೋದು. ಸೊ ಅದರ ಜೊತೆ ವಾತಾವರಣನೇ ಒಂದು ರೀತಿ ಬದಲಾಗ್ತಾ ಇದೆ ಅದು. ಯಾಕಂದ್ರೆ ಈ ಮರಾಠ ಮೀಸಲಾತಿ ಇಶ್ಯೂಸ್ ಏನಿದೆ ಅದು ಕೂಡ ವರ್ಕೌಟ್ ಆಗ್ತಾ ಇಲ್ಲ. ಇನ್ನು ಸೊ ಎಂಟನೇ ಪಾಯಿಂಟು, ಈ ಅದಾನಿ ಅಂಬಾನಿ ವಿಚಾರವನ್ನ ಯಾಕೆ ಮೋದಿಯವರು ಪ್ರಸ್ತಾಪ ಮಾಡಿದ್ರು ಅನ್ನೋದು. ಅದ್ರ ಜೊತೆಗೆ ಕಾಂಗ್ರೆಸ್ ಅನ್ನ ಅವರು ಟೀಕೆ ಮಾಡ್ತಾ ಅದಾನಿ ಅಂಬಾನಿ ಅವರಿಗೆ ಜೊತೆಗೆ ನೀವು ಟೆಂಪೋದಲ್ಲಿ ದುಡ್ಡು ಬಂತು, ಜನ ಮಾತಾಡೋಕೆ ಶುರು ಮಾಡ್ಬಿಟ್ರು. ನಿಮ್ಗೆ ಹೆಂಗ್ ಗೊತ್ತಾಯ್ತು, ನಿಮಗೂ ಟೆಂಪೋದಲ್ಲೇ ಬರ್ತಿತ್ತ ಅದಾನಿಂದ ಅಂಬಾನಿ ಅಂತ ದುಡ್ಡು ಅಂತ ಕೇಳೋಕೆ ಶುರು ಮಾಡ್ಬಿಟ್ರು. ಅವರು ನಾನು ಭ್ರಷ್ಟಾಚಾರದ ವಿರೋಧಿ ಅಂತಿದ್ರಲ್ಲ, that also gone. ಇನ್ನು ಮೋದಿಯವರ ಟಾರ್ಗೆಟ್ ಮಾತನಾಡಿದ್ದು ಮಂಗಲಸೂತ್ರ, ರಾಮ ಮಂದಿರ, ಮುಸ್ಲಿಂ ಟಾರ್ಗೆಟ್, ಇದು ಯಾವುದೂ ಕೂಡ ವರ್ಕ್ ಆಗ್ತಾ ಇಲ್ಲ. ಇದು ಈಗ ಬಂದಿರೋ ಇದ್ರ ಪ್ರಕಾರ ಬಹುಸಂಖ್ಯಾತರ ಪೊಲರೈಸೇಷನ್ ಮಾಡಬೇಕು ಅಂತ ಏನು ಮಂಗಲಸೂತ್ರದ ಬಗ್ಗೆ ಮಾತನಾಡಿದ್ರು, it's not working. So Modi magic ಏನಿದೆ ಅದು ಹೋಗ್ತಾ ಇದೆ ಅನ್ನೋದು. ಅದ್ರ ಜೊತೆಗೆ ಮಹಿಳೆಯರಲ್ಲಿ ಕೆಲವು ಪರ್ಸೆಂಟೇಜ್ ಮೋದಿ ವಿರೋಧಿ ಆಗ್ತಿದ್ದಾರೆ, ಹಣದುಬ್ಬರ ಪ್ರಭಾವ ಬೀರುತ್ತೆ. ಯಾಕಂದ್ರೆ ಮನೆಯಲ್ಲಿ ಸಾಮಾನು ತರೋರೇ ಹೆಂಗಸರು, ತರಕಾರಿ ತರಕ್ಕಾಗಲ್ಲ, ಇನ್ನೊಂದಾಗಲ್ಲ, it is effective. ಅದ್ರ ಜೊತೆಗೆ ಮಹಿಳೆಯರ ಮೇಲಿನ ದೌರ್ಜನ್ಯ. ಸೊ ಈ ಹತ್ತು ಪಾಯಿಂಟ್ಗಳೇನಿವೆ, ಇದು ಒಂಬತ್ತು ಪಾಯಿಂಟ್ಗಳು ವಿವರಿಸಿ. ಇನ್ನೊಂದು ಈ ಎಲ್ಲ ಕಾರಣದಿಂದ ಇಂಡಿಯಾ ಬ್ಲಾಕ್ ಏನಿದೆ, ಅವರು ಹೋರಾಟದಲ್ಲೇ ಇಲ್ಲ, ಅಖಾಡದಲ್ಲೇ ಇಲ್ಲ ಅಂತ ಏನು ನಂಬಲಾಗಿತ್ತೋ, they are giving very good fight, no doubt about that. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ತಮ್ಮ ಸಹಾಯ ನನ್ನ ಮೇಲಿರಲಿ, ತಮ್ಮ ಪ್ರೀತಿ ನನ್ನ ಮೇಲಿರಲಿ. ಆದ್ದರಿಂದ ನಮ್ಗೆ ಹೇಳ್ತಾ ಇದ್ದೀನಿ, ಸಹಾಯ ಮಾಡೋಕ್ಕಾಗಲ್ಲಪ್ಪ ಪಾಪ ಈ ಭಟ್ನಿಗೆ ಅಂತ ದುಃಖ ಪಡಬೇಡಿ. ದುಡ್ಡಿಲ್ಲ ಮಾಡಬೇಡಿ, ಪ್ರೀತಿ ಸಾಕು ನನಗೆ. ಸಾಧ್ಯ ಇದ್ದವರು ಮಾಡ್ತಾರೆ, ನಿಮ್ಮ ಎಲ್ಲರೂ ಮಾಡಲೇಬೇಕು ಅಂತಲ್ಲ. ತಮ್ಮ ಹತ್ರ ಸಾಧ್ಯ ಇದ್ದರೆ ಮಾಡಿ, ಇಲ್ದಿದ್ರೆ ಮಾಡಬೇಡಿ. ಅಲ್ಲಿಂದಾನೆ ಪ್ರೀತಿಯಿಂದ ನನಗೊಂದು ಮುತ್ತನ್ನು ಕಳಿಸ್ಕೊಡಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.